ನಾವೆಲ್ಲರೂ ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಸಮೇತ ಎಲ್ಲ ಮಂತ್ರಿಗಳು ಶಾಸಕರು ಕಾರ್ಯಕರ್ತರು ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಸಿದ್ದರಾಮಯ್ಯನವ್ರ ಜೊತೆ ಎಲ್ಲಿದ್ದೀವಿ ಅವರ ಕೈಯನ್ನು ಬಲಪಡಿಸ್ತೀವಿ ಅವರ ಮುಂದುವರಿತಾರೆ ಈ ಕೆಲಸವನ್ನು ಬಿಟ್ಟು ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ ಅವರು ರಾಜ್ಯಕ್ಕೆ ಆಗಬೇಕಾದ ಅಭಿವೃದ್ಧಿ ಕೆಲಸಗಳಿಗೆ ಸಹಕರಿಸಿ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡೋದು ಬಹಳ ಒಳ್ಳೆಯದು ಫುಲ್ಲ ಕಾರಣವಾದಂಥ ಇಂಥವ್ರು ಕೈಯಾಕೊಂಡು ಬಿಟ್ಟು ಅಭಿವೃದ್ಧಿಗೆ ಕೈ ಜೋಡಿಸಿದರೆ ಅಭಿವೃದ್ಧಿ ಆಗ್ತದೆ ಇತ್ತೀಚೆಗೆ ನಡೆದಂಥಲ್ಲಿ ಕೋಲಾರದಲ್ಲಿ ನಡೆದಂಥ ನಿಮ್ಮ ಆಗಲೇ ಮೊದಲೇ ಹೇಳಿದ್ದೇನೆ ಮತ್ತೆ ಮತ್ತೆ ಹೇಳೋದು ಸರಿಯಿಲ್ಲ ಒಂದೇ ಪಾರ್ಟಿಯಲ್ಲಿದ್ದೀವಿ ನಾವೆಲ್ಲ ಆಕಸ್ಮಿತವಾಗಿ ಆಗಿತ್ತು ಅಂಥದ್ದು ಆಗಬಾರ್ದು ಆಗೋದನ್ನು ನಾನು ಖಂಡಿಸಿದ್ದೀನಿ ಒಂದು ಇದು ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡದು ಇದರಲ್ಲಿ ಸಾಮರಸ್ಯ ಶಾಂತಿ ಅನ್ನೋ ಕಪ್ಪತ್ತು ಗಾಂಧೀಜಿಯವರು ಕಟ್ಟಿರೋ ಪಕ್ಷ ಇದರಲ್ಲಿ ಶಾಂತಿ ತಾಳ್ಮೆಯಿಂದ ಹೋಗಬೇಕು ಗುಂಡಾಗಿರಿ ಕೆಲಸಕ್ಕೆ ಬರೋದಿಲ್ಲ ಯಾವತ್ತೂ ಕೂಡ ಇಂಥವು ಆಗಬಾರ್ದು ಪಕ್ಷದ ಅಧ್ಯಕ್ಷರಂದರೆ ತಾಯಿ ಸಮನ ಜಿಲ್ಲೆ ಅವರ ತಾಯಿ ರೂಪದಲ್ಲಿ ಕಾಂಗ್ರೆಸ್ ಪಕ್ಷದವರು ನೋಡಿದಾಗ ಆ ಪಕ್ಷ ಉದ್ದಾರ ಆಗ್ತದೆ ನೆಮ್ಮದಿ ಇರ್ತದೆ ಬೇಕಾಗ್ತದೆ ನನ್ನಿಂದ ಹಿಡಿದು ಎಲ್ಲರೂ ಕಲ್ತ್ಕೊಬೇಕಾಗ್ತದೆ ಅವೆಲ್ಲರಿಗಿನ್ನ ಹಿರಿಯರು ಜವಾಬ್ದಾರಿ ಹಿರಿಯರು ಅಧ್ಯಕ್ಷರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅದನ್ನು ಕಾಪಾಡಿಕೊಂಡ್ರೆ ಮುಂದೆ ಕಾಂಗ್ರೆಸ್ ಕೊಡೇದ್ ಅಲ್ಲ ಸರ್ ಕೋಲಾರ ಶಾಸಕರು ಹೇಳ್ತಾರೆ ಇದು ನಿಲ್ಲೋದಿಲ್ಲ ಮುಂದುವರಿಯುತ್ತೆ ಅಂತ ಹೇಳಿದ್ರು ಅವ್ರು ಯಾರು ಏನನ್ನ ಹೇಳಿ ನಾನು ಹೇಳೋದು ನಿತ್ಯವಚನೆ ಹೇಳಿದ್ದೀನಿ ಅದಕ್ಕೆ ಬೇರೆಯವರು ಹೇಳಿದ್ದಕ್ಕೆ ನಾನು ಹತ್ರ ಹೇಳೋಕ್ಕಾಗಲ್ಲ ನಾವು ನಡಿಬೇಕಾಗಿರೋ ದಾರಿ ಹೇಳಿದ್ವಿ ಅಲ್ಲ ಜಿಲ್ಲಾಧ್ಯಕ್ಷರ ಮೇಲೆ ಈ ತರ ಆದ್ರೆ ಹೆಂಗ್ ಸರ್ ಬೇರೆ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಹೋಗಿ ಬರ್ತಾರೆ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಹೋಗಿ ಬರ್ತಾರೆ ನಡ್ರಿ